Mahalakshmi motivation ಚಾನಲ್ಗೆ ಸ್ವಾಗತ. ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ಮಳೆಗಾಲದಲ್ಲಿ ಎಳೆ ವಯಸ್ಸಿನ ಮಕ್ಕಳನ್ನು ಹಾಗೂ ವಯಸ್ಸಾದ ತಂದೆ ತಾಯಿಯರ ಆರೋಗ್ಯವನ್ನು ನೋಡಿಕೊಳ್ಳುವುದು ಒಂದು ಸವಾಲಾಗಿದೆ ಅಂತ ನಿಮಗೆ ಅನಿಸಿದರೆ ಒಮ್ಮೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯುವಕ ಯುವತಿಯರೇ, ಈ ಮಳೆಗಾಲದಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಪರದಾಡಬೇಕಾಗುತ್ತದೆ. ಅಂತಹದರಲ್ಲಿ ವಯಸ್ಸಾದ ತಂದೆ ತಾಯಿಗಳ ಹಾಗೂ ಎಳೆ ವಯಸ್ಸಿನ ಪುಟ್ಟ ಮಕ್ಕಳನ್ನು ನೋಡಿಕೊಳ್ಳುವುದು ಹರಸಾಹಸವೇ ಸರಿ ಎಂದರೆ ತಪ್ಪಾಗದು. ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಕೆಲಸದ ಒತ್ತಡಗಳು ಹೆಚ್ಚಾಗಿ ಒಂದು ನಿಮಿಷವೂ ಬಿಡುವಿಲ್ಲದ ಜೀವನ ನಡೆಸುತ್ತಿದ್ದೇವೆ. ಇಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ತಮ್ಮ ಆರೋಗ್ಯದ ಬಗ್ಗೆಯೇ ಕಾಳಜಿ ವಹಿಸುವುದು ಕಷ್ಟದ ಕೆಲಸವಾಗಿದೆ. ಹಾಗಿರುವಾಗ ಇನ್ನು ಚಿಕ್ಕ ಮಕ್ಕಳ ಹಾಗೂ ವಯಸ್ಸಾದ ತಂದೆ ತಾಯಿಗಳ ಕಾಳಜಿ ವಹಿಸುವುದು ತುಂಬಾ ಕಷ್ಟವಾಗಿದೆ. ಆದ್ದರಿಂದ ಈ ಕೆಳಗಿನ ಕೆಲವು ಟಿಪ್ಸ್ಗಳನ್ನು ಪಾಲಿಸಿದರೆ ಸಾಕು. ಮೊದಲನೆಯ ಟಿಪ್ಸ್ ಏನೆಂದರೆ, ನಮ್ಮ ಮನೆಯಲ್ಲಿರುವ ವಯಸ್ಸಾದ ತಂದೆ ತಾಯಿಗಳು ಬೆಳಿಗ್ಗೆ ಎದ್ದು ಪ್ರಾಣಾಯಾಮ, ಧ್ಯಾನ ಹಾಗೂ ಸಣ್ಣ ಸಣ್ಣ ವ್ಯಾಯಾಮಗಳನ್ನು ಮಾಡುವುದು. ಎರಡನೆಯ ಟಿಪ್ಸ್ ಏನೆಂದರೆ, ಬಿಸಿ ನೀರಿನಿಂದ ಸ್ನಾನ ಮಾಡಿ ದೇವರ ಪೂಜೆ, ಪ್ರಾರ್ಥನೆ ಮಾಡುವುದು. ಹಾಗೂ ಮೂರನೆಯ ಟಿಪ್ಸ್ ಏನೆಂದರೆ, ಚಹಾ ಹಾಗೂ ಕಾಫಿಯ ಬದಲಾಗಿ ಶುಂಠಿ ಹಾಗೂ ಮೆಣಸಿನಕಾಳಿನ ಕಷಾಯವನ್ನು ಮಾಡಿ ಕುಡಿಯುವುದು. ನಾಲ್ಕನೇ ಟಿಪ್ಸ್ ಏನೆಂದರೆ, ಪ್ರತಿದಿನವೂ ಬಿಸಿ ನೀರನ್ನು ಕಾಯಿಸಿ ಕುಡಿಯುವುದು. ಐದನೇ ಟಿಪ್ಸ್ ಏನೆಂದರೆ, ವಯಸ್ಸಾದ ತಂದೆ ತಾಯಿಗಳು ಹಾಗೂ ಎಳೆಯ ವಯಸ್ಸಿನ ಮಕ್ಕಳು ಪ್ರತಿದಿನವೂ ಬಿಸಿ ಬಿಸಿಯಾದ ಊಟವನ್ನು ಸೇವಿಸುವುದು. ಆರನೆಯ ಟಿಪ್ಸ್ ಏನೆಂದರೆ, ಎಣ್ಣೆ ಹಾಗೂ ಜಿಡ್ಡು ಇರುವ ಆಹಾರವನ್ನು ಸೇವಿಸದೇ ಇರುವುದು. ಏಳನೆಯ ಟಿಪ್ಸ್ ಏನೆಂದರೆ, ವಯಸ್ಸಾದ ತಂದೆ ತಾಯಿಗಳಿಗೆ ಹಾಗೂ ಚಿಕ್ಕ ಮಕ್ಕಳಿಗೆ ಬೆಚ್ಚನೆಯ ಸ್ವೆಟರ್ ಹಾಗೂ ಬೆಚ್ಚನೆಯ ಕ್ಯಾಪುಗಳನ್ನು ಹಾಕಿಕೊಳ್ಳಲು ಹೇಳುವುದು. ಎಂಟನೆಯ ಟಿಪ್ಸ್ ಏನೆಂದರೆ, ಮನೆಯಲ್ಲಿ ಬರಿಗಾಲಿನಿಂದ ಅಡ್ಡಾಡುವ ಬದಲು ಸಾಕ್ಸ್ ಹಾಕಿಕೊಳ್ಳುವುದು ಮತ್ತು ಚಪ್ಪಲ್ ಇಲ್ಲವೇ ಬೂಟ್ ಧರಿಸುವುದು. ಒಂಬತ್ತನೆಯ ಟಿಪ್ಸ್ ಏನೆಂದರೆ, ಮನೆಯಿಂದ ಹೊರಗೆ ಹೋಗುವಾಗ ರೇನ್ ಕೋಟ್ ಹಾಗೂ ಬೂಟ್ಗಳನ್ನು ಹಾಕಿಕೊಂಡು ಹೊರಗೆ ಹೋಗುವುದು.
ಒಂಬತ್ತನೆಯ ಟಿಪ್ಸ್ ಏನೆಂದರೆ, ಮನೆಯಿಂದ ಹೊರಗೆ ಹೋಗುವಾಗ ಬೆಚ್ಚನೆಯ ಬಟ್ಟೆಗಳನ್ನು ಹಾಗೂ ರೇನ್ಕೋಟ್, ಬೂಟ್ ಧರಿಸಿಕೊಂಡು ಹೊರಗೆ ಹೋಗುವುದು. 10ನೆಯ ಟಿಪ್ಸ್ ಏನೆಂದರೆ, ಸಮಯ ಕಳೆಯಲು ಒಳ್ಳೆಯ ಪುಸ್ತಕಗಳನ್ನು ಓದುವುದು. 11ನೆಯ ಟಿಪ್ಸ್ ಏನೆಂದರೆ, ಟಿವಿ ಮತ್ತು ಮೊಬೈಲ್ ಮೂಲಕ ಹಾಡು, ಡ್ಯಾನ್ಸ್ ಮತ್ತು ಮನರಂಜನೆಯ ಕಾರ್ಯಕ್ರಮಗಳನ್ನು ನೋಡುವುದು. ಮತ್ತು ಸಾಯಂಕಾಲ ದೇವರ ಪ್ರಾರ್ಥನೆ ಮಾಡುವುದು. ಹೀಗೆ ತಮ್ಮ ಆರೋಗ್ಯದ ಬಗ್ಗೆ ತಾವೇ ಕಾಳಜಿ ವಹಿಸಿಕೊಂಡು ಮಳೆಗಾಲವನ್ನು ಸಂತೋಷ ಹಾಗೂ ಆರೋಗ್ಯದಿಂದ ಕಳೆಯಿರಿ.